ಅಜ್ಜಿ, ಯಾಕಜ್ಜಿ ಮತ್ತೆ ನಿನ್ ಲಾವಿಶ್ನ ಕರ್ಕೊ ಬಂದೆ? ಒಂದ್ಸಲ ಅವ್ನ್ ಟ್ರೈನಲ್ಲಿ ಕಳ್ದೋಗಿದ್ದ ತಾನೆ, ಈ ಸಲನೂ ಏನಾದ್ರೂ ಹೀಗೆ ಅನಾಹುತ ಆಗ್ಬೇಕಾ? ನಾನು, ನೀನು, ಗಿರೀಶ ಮೂರೇ ಜನ ಕುಂದಾಪುರ ಬೀಚಿಗೆ ಹೋಗೋಣ ಅಂತ ಹೊರಟಿರೋದು. ಅವನನ್ನ ಯಾಕೆ ಅಜ್ಜಿ ಕರ್ಕೊ ಬಂದೆ? ಅವ್ನ್ ಈ ಸಲ ಎಲ್ಲಾದ್ರೂ ನೀರಲ್ಲಿ ಕೊಚ್ಕೊಂಡು ಹೋದ್ರೆ ಏನ್ ಮಾಡೋದು ಹೇಳು? ಅಯ್ಯೋ ಚುಪ್ಪಿ, ನಿನ್ನ ಬಾಯಿಗಲಯ್ಯ, ಅಪ್ಶಕ್ನ ಯಾಕೆ ಮಾತಾಡ್ತೀಯ ನೀನು? ಸುಮ್ನಿರು. ಅಯ್ಯೋ ಪಾಪ ಲಾವಿಶ್, ನಾನು ಬರ್ತೀನಿ ಕಣಜ್ಜಿ, ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಅಳಾಕ್ ಹಿಡ್ದ, ಅದಕ್ಕೆ ಅತ್ಲ ಕರ್ಕಂಡಪ್ಪ. ಸುಮ್ನಿರ್ ನೀನು. ಏನಾದ್ರೂ ಮಾಡು ಅಜ್ಜಿ, ಮಿಸ್ ಆಗಿ ಎಲ್ಲಾದ್ರೂ ಅವನು ಬೀಚ್ ಹತ್ರ ಮಿಸ್ ಆಗೋದ್ರೆ ನಮಿಗಂತೂ ಗೊತ್ತಿಲ್ಲ, ನಮ್ಮೇಲ್ ಮಾತ್ರ ಹೇಳ್ಬೇಡ. ಓ, ಹಂಗೆಲ್ಲ ಏನು ಆಗಲ್ಲ, ಸುಮ್ನಿರಿ. ಲಾವಿಶಿಗೆ ಚೆನ್ನಾಗ್ ಬುದ್ಧಿ ಹೇಳ್ಕೊಟ್ಟಿದೀನಿ ನಾನು, ಆ ಥರ ಎಲ್ಲ ಎಲ್ಲೂ ಹೋಗ್ಬಾರ್ದು, ಅಜ್ಜಿ ಜೊತೆನೇ ಇರ್ಬೇಕು ಅಂತ. ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ನೀವಿಬ್ರು ನೋಡ್ಕೊಳ್ಳಿ ಅಷ್ಟೇ, ಬೇರೆ ಟೈಮಲ್ಲೆಲ್ಲ ನಾನು ಚೆನ್ನಾಗಿ ನೋಡ್ಕೊಂತೀನಿ ಅವನ್ನ. ಎಲ್ಲೂ ಕೈ ಬಿಡಲ್ಲ, ಹುಷಾರಾಗಿ ನೋಡ್ಕೊಂಡು ವಾಪಸ್ ಕರ್ಕೊಂಡು ಹೋಗ್ತೀನಿ. ಪಾಪ ಅವನಿಗೂ ಮನೇಲಿದ್ದು ಇದ್ದು ಬೇಜಾರಾಗಲ್ವಾ? ನಿಮಗೇನೋ ಸಮ್ಮರ್ ಹಾಲಿಡೇ ಸಿಕ್ತು ಅಂತ ಟ್ರಿಪ್ಪಿಗೆ ಕರ್ಕೊ ಬರ್ತೀನಿ. ಅವ್ನ ಮನೇಲೇ ಕುತ್ಕೊಂಡಿರಕ್ಕಾಗತ್ತಾ ಪಾಪ ಅವನು? ಅದಕ್ಕೆ ಕರ್ಕೊ ಬನ್ನಪ್ಪ. ನಡ್ರಿ ನಡ್ರಿ, ರೈಲ್ವೆ ಸ್ಟೇಷನ್ ಬಂತು, ಇಳ್ಕೊಂಡು ಬೀಚ್ ಕಡೆಗೆ ಹೋಗೋಣ. ಪರವಾಗಿಲ್ಲ ವಿಶು, ಇಳಿಯೋಣ, ಕೈ ಇಟ್ಕೊಂಡು ಜೊತೆ ಜೊತೆ ಇಳಿಯೋಣ. ಯಪ್ಪಾ, ಅಜ್ಜಿ, ಎಷ್ಟು ನೀಲಿಯಾಗಿದೆ ಬೀಚು. ಈ ಸಮುದ್ರ ಎಷ್ಟು ದೊಡ್ಡದಾಗಿದೆ ಚುಪ್ಪಿ, ನೋಡಿ ಇಲ್ಲಿ. ಲೋ ಲಾವಿಶ್, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಬೀಚು? ಅಯ್ಯೋ ದೇವ್ರೆ, ಬೀಚ್ ಏನೋ ಚೆನ್ನಾಗಿದೆ, ಇಲ್ಲಿರೋ ಜನಗಳಿಗೆ ಏನ್ ಬಂದಿತ್ತೆ ಹೊತ್ತು ರಾವಡಿಯ ಬಿಕಿನಿ ಹಾಕೊಂಡು ಓಡಾಡ್ತೈತಲ್ಲ ಈ ಹುಡುಗಿ. Wow, weather is very nice. I'll take a sun bath. ಇವಳು ಬಾಯಿಗಲಯ್ಯ, ಇವಳು ಬಾಯಿಗಷ್ಟು ಮಣ್ಣಾಕ. ಅಯ್ಯೋ, ಈ ಬೀಚಲ್ಲಿರೋ ಮಣ್ಣನ್ನೆಲ್ಲ ಇವಳು ಬಾಯಿಗೆ ತುರ್ಕ. ಈ ನೋಡ್ರ ಇಲ್ಲಿ, ಮಣ್ಣ್ ಮೇಲೆ ಬಿತ್ಕೊಬಿಟ್ಲಲ್ಲ ಈ ಹುಡುಗಿ, ಇವಳಿಗೆ ಏನ್ ಬಂದಿದ್ರೆ ಹೊತ್ತು? ಅಜ್ಜಿ, ಅವರು ಈ ಬಿಕಿನಿ ಬಟ್ಟೆ ಹಾಕಿದ್ದಾರೆ. ಬೀಚಲ್ಲೆಲ್ಲ ಇದೇ ತರ ಬಟ್ಟೆ ಹಾಕೋದು ಅಜ್ಜಿ, ಸುಮ್ನಿರು. ನಾವ್ ಹಳ್ಳಿಯವರು, ನಮ್ಗೇನ್ ಗೊತ್ತು? ಇವರೆಲ್ಲ ಫಾರಿನ್ ಅವ್ರು ಅನ್ಸುತ್ತೆ. ಅದಕ್ಕೆ ನೋಡು, ಬೀಚಲ್ಲಿ ಬಂದು ಬಿಕಿನಿ ಹಾಕೊಂಡ್ ಮಲ್ಕೊಂಡ್ಬಿಟ್ರು ಮಣ್ಣಲ್ಲಿ. ಬಿಸಿಲು ಮೈಗ್ ಬೀಳ್ಲಿ ಅಂತ ಬೀಚಲ್ಲಿ ಮಲ್ಕೋಬಿಟ್ರು ಅಜ್ಜಿ. ಬಿಡು, ಅವ್ರು ಮಲಗಿರ್ಲಿ, ನಾವೆಲ್ಲ ಬೀಚಲ್ಲಿ ಆಟಾಡೋಣ ಬಾ ಅಜ್ಜಿ. ಅಯ್ಯೋ, ಇಲ್ಲಿ ಬೇಡ, ನಡೀರಿ, ಆ ಕಡೆ ಒಂದ್ ಸ್ವಲ್ಪ ದೂರ ಯಾರು ಇಲ್ದಿರೋ ಜಾಗಕ್ಕೆ ಹೋಗೋಣ. ಅಯ್ಯೋ, ಈ ಹುಡುಗಿ ನೋಡಿಲಿ, ಇಲ್ಲೆಯ ಬಿಕಿನಿ ಹಾಕ ಮಲ್ಕೊಬಿಟ್ಟೈತೆ. ಇಲ್ಲಿ ಹೆಂಗ್ ನಾವ್ ನೆಮ್ಮದಿಲಿ ಆಟ ಆಡೋದು? ನೀರಲ್ಲಿ ಆಟ ಆಡಕ್ಕಾಗಲ್ಲ. ನಡೀರಿ, ಆ ಕಡೆ ಎಲ್ಲಾದ್ರೂ ಹೋಗೋಣ. ಎಲ್ಲೋದ್ರು ಈ ಫಾರಿನರ್ದು ಕಾಟ, ಬಿಕಿನಿ ಹಾಕೊಂಡು ಬೀಚಲ್ಲಿ ಆಟ ಆಡಕ್ ಬಂದ್ಬಿಡ್ತಾರೆ ಹಂಗೆಯ. ಅಜ್ಜಿ, ಅವ್ರು ಬಿಕಿನಿ ಹಾಕೊಂಡಿದ್ದಾರೆ ಅಂತ ನಿನಗೆ ಹೊಟ್ಟೆ ಉರಿತಿದ್ರೆ ನೀನು ಕೂಡ ಬಿಕಿನಿ ಹಾಕೋ ಅಜ್ಜಿ. ಅಯ್ಯೋ ಚೀ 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 ಚೀ, ನಾನ್ ಬಿಕಿನಿ ಹಾಕಲ್ಲಪ್ಪ. ಈ ವಯಸ್ಸಲ್ಲಿ ನಾನ್ ಹಾಕೊಂಡು ಓಡಾಡಿದ್ರೆ ಅಷ್ಟೇ, ಆಮೇಲೆ ಇಡೀ ಊರ್ ಜನ ಎಲ್ಲ ನಗ್ತಾರೆ ಆಮೇಲೆ ಬಂದು. ನಡೀರಿ, ಇಲ್ಲಿ ಇವ್ರು ಆರಾಮಾಗಿ ಮಲ್ಕೊಂಡು ಅದೇನೋ ಬಿಸಿಲು ತಗೊಳ್ಳಿ, ನಾವ್ ಆ ಕಡೆ ಹೋಗಿ ಆಟ ಆಡೋಣ. ಅಜ್ಜಿ, ನಾವ್ ಇಲ್ಲೇ ಆಟ ಆಡ್ತೀವಿ ಬೀಚಲ್ಲಿ, ಇಲ್ಲೇ ಮಣ್ಣಲ್ಲಿ ಮನೆ ಕಟ್ತೀವಿ. ಏ, ಲಾವೇಶ್, ಗಿರೀಶ, ನಾವೆಲ್ಲ ಇಲ್ಲೇ ಬೀಚ್ ಹತ್ರ ಮರಳ ಹತ್ರ ಕುತ್ಕೊಂಡು ಮನೆ ಕಟ್ಟೋಣ, ಆಟ ಆಡೋಣ, ಮಜಾ ಮಾಡೋಣ ಇವತ್ತು ಬೀಚಲ್ಲಿ. ಏನ್ ಮಜಾ ಈ ಹೆಂಗ್ಸಿಂದು! ಬೀಚಲ್ಲಿ ಕುತ್ಕೊಂಡು ಒಳ್ಳೆ ಸೂರ್ಯನ ಶಾಖ ತಗಂತಿದೆ. ವಾ, ನಮ್ಗೊಂಚೂರು ಸೆರಗು ಸೈಡಲ್ಲಿ ಬಿದ್ದೋದ್ರೆ ಮುಜುಗರ ಮುಜುಗರ. ಇವ್ರು ಏನಂಗೆ ಬಿಕಿನಿ ಹಾಕೊಂಡು ಬೀಚಲ್ಲಿ ಆರಾಮಾಗಿ ತಲೆನೇ ಕೆಡಿಸ್ಕೊಳ್ದಂಗೆ ಹೆಂಗ್ ಮಲ್ಗೈತ್ ನೋಡಿ ಹೆಂಗ್ಸು. ಯಬ್ಬಬ್ಬಬ್ಬಬ್ಬ, ನೋಡಕ್ ನಮ್ಗೆ ಮುಜುಗರ ಆಗುತ್ತಪ್ಪ. ಆದ್ರೂ ಈ ಫಾರಿನರಿಗೆ ಏನ್ ಮಾಡಕ್ ಕೆಲ್ಸ ಇಲ್ಲ, ಬಂದ್ಬಿಡ್ತಾರೆ ನಮ್ದು ಭಾರತದ ಬೀಚಿಗೆಲ್ಲ ಹಂಗೆ ಬಿಕಿನಿ ಹಾಕೊಂಡು ಓಡಾಡಕ್ಕೆ. ಓ ದೇವ್ರೆ! ಅಜ್ಜಿ, ಯಾಕಂಗ ಅವ್ರನ್ನೇ ಗುರಾಯಿಸ್ತಿದ್ಯಾ? ಈ ಕಡೆ ಬಾ, ಆಮೇಲೆ ಎದ್ದು ಜಾಡ್ಸ್ ಒದ್ಬಿಟ್ರೆ ಕಷ್ಟ. "Why are you staring at me?" ಅಂತ ಹೇಳ್ಬಿಟ್ಟು. ಹಂಗಂದ್ರೆ ಏನವ ಚುಪ್ಪಿ? ನನ್ನನ್ ಯಾಕೆ ಮುತ್ಕಿ ಗುರಾಯಿಸ್ತಿದ್ಯಾ ಅಂತ ಜಾಡ್ಸ್ ಒದ್ರೆ ಕಷ್ಟ ಅಂತ ಹೇಳ್ದೆ ಕಣಜ್ಜಿ. ಅವ್ರಿಗೆ ಸಿಟ್ ಬಂದ್ರ ಮೇಲೆ ಬೈದ್ಬಿಡ್ತಾರೆ. ಬಾಯಿ ಕಡೆ. ಅಯ್ಯೋ, ಬಿಡತ್ಲಾಗಿ, ಕಂಡರ್ ಮನೆ ವಿಚಾರ ನಮಗೇನಕ್ಕೆ? ಅವಳು ಬಿಕಿನಿನಾದ್ರೂ ಹಾಕೊಳ್ಳಿ, ಏನಾದ್ರೂ ಹಾಕೊಳ್ಳಿ. ನೀವು ಆಟಾಡಿ ಮಣ್ಣಲ್ಲಿ, ನಾನಿಲ್ಲೇ ನೋಡ್ತಾ ಕುತ್ಕಂತೀನಿ. ಗಿರೀಶ, ಲಾವಿಶ್, ನಾವೆಲ್ಲ ಮಣ್ಣನ್ನ ಮಿಕ್ಸ್ ಮಾಡಿ ಮನೆ ಕಟ್ಟೋಣ. ಚುಪ್ಪಿ ಅಕ್ಕ, ಆಯ್ತು. ನಾವು ಸಮ್ಮರ್ ಹಾಲಿಡೇನ ಈ ಸಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಬೀಚಿಗೆ ಹೋಗ್ಬೇಕು, ವಾಟರ್ ಪಾರ್ಕಿಗೆ ಹೋಗ್ಬೇಕು, ಆಮೇಲೆ ಐಸ್ ಕ್ರೀಮ್ ಮಾಡಬೇಕು, ಎಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ನಿಮ್ದೆಲ್ಲ ಏನೇನ್ ಪ್ಲಾನ್ ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.